ರಮೇಶನ ಜಾರಕಿಹೊಳಿ ಅವರಿಗೆ, ಬಾಲಚಂದ್ರನ ಜಾರಕಿಹೊಳಿ ಅವರಿಗೆ, ಸತೀಶನ ಜಾರಕಿಹೊಳಿ ಅವರಿಗೆ, ಅಮರನ ಜಾರಕಿಹೊಳಿ ಅವರಿಗೆ, ಅಂಬಿರ ಪಾಟೀಲ್ ಅವರಿಗೆ. ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ.
ನೀ ಪ್ರೀತಿಸೋ ಜನರಿರುವರು ನಿನ್ನ ಬೆನ್ನ ಹಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ. ನಿನ್ನ ನಗು ಸಂತೋಷವ ಬಯಸೋರವರಂತೆ, ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವ.
ನಮ್ಮ ಬೆಳಗಾವಿಯ ರಾಹುಲ್ ಜಾರಕಿಹೊಳಿ ಯುವ ಮುಖಂಡರಿಗೆ ಹೀರೋ ಅಂತ ಅನಿಸಿಕೊಂಡವರು. ನಮ್ಮ ರಾಜ್ಯದ ಉತ್ತರ ಕರ್ನಾಟಕ ಭಾಗದ ರಾಜಕಾರಣಿ ಎಂದರೆ ಸಾಕು, ಏನೋ ಒಂದು ಸಂಚಲನ, ವಿಶೇಷವಾದ ರಾಜಕೀಯ ಇದ್ದೇ ಇರುತ್ತೆ. ಈ ಭಾಗದ ರಾಜಕೀಯ ಅಂತ ಹೇಳಿದ್ರೆ ಪ್ರತಿ ಸಮಯದಲ್ಲೂ ಏನೋ ಒಂದು ಗೊಂದಲಗಳು, ನಾ ಮೇಲು ನೀ ಮೇಲು, ನಾ ಮುಂದು ನೀ ಮುಂದು ಎಂದು ಒಂದು ಪಕ್ಷದಿಂದ ಮತ್ತೊಂದು ಪಕ್ಷಕ್ಕೆ ಸೇರ್ಪಡೆಯಾಗುವಂಥದ್ದು ಸಹಜವಾದ ವಿಚಾರ. ಇಂತಹ ಗೊಂದಲಗಳ ನಡುವೆ ಚಿಕ್ಕ ವಯಸ್ಸಿನ ನಾಯಕನಾಗಿ ಯುವ ಪೀಳಿಗೆಯ ಹೀರೋ ಅಂತ ಅನಿಸಿಕೊಂಡು ಮೊದಲ ಹೆಜ್ಜೆಯಲ್ಲಿ ಡಿಸಿಸಿ ಬ್ಯಾಂಕ್ನ ಚುನಾವಣೆಯಲ್ಲಿ ಗೆಲುವು ಕಂಡ ಹೀರೋ ರಾಹುಲ್. ಇವರ ರಾಜಕೀಯ ಹೆಜ್ಜೆಗಳನ್ನ ಒಂದು ಬಾರಿ ಹಿಂದೆ ತಿರುಗಿ ನೋಡೋಣ ಬನ್ನಿ. ಮೂಲ ಕುಟುಂಬಸ್ಥರು ಸದಾಕಾಲ ಒಂದೇ ಮನೆಯಲ್ಲಿ. ಜಾರಕಿಹೊಳಿ ಅವರ ಕುಟುಂಬ ಅಂದ್ರೆ ಸಾಕು, ರಾಜ್ಯದ ರಾಜಕಾರಣಿಯ ಭವಿಷ್ಯ ಬರೆಯುವ ಬ್ರಹ್ಮಾಸ್ತ್ರ ಎಂದರೂ ತಪ್ಪಲ್ಲ. ಅದರ ಒಂದು ಚಿಕ್ಕ ಕೊಡುಗೆ ಇತ್ತೀಚಿನ ದಿನಗಳಲ್ಲಿ ತಂದೆಗೆ ತಕ್ಕ ಮಗನಂತೆ ಬಡಜನರ ಮನಸ್ಸು ಗೆದ್ದ ಜನನಾಯಕ. ಉತ್ತರ ಕರ್ನಾಟಕ ಭಾಗದ ಜನರಿಗೆ ಜಾತಿ ಭೇದ ಮಾಡದೆ ಎಲ್ಲರೂ ನಮ್ಮ ಕುಟುಂಬಸ್ಥರು, ನಾವು ಒಂದೇ ಮನೆಯ ಮಕ್ಕಳು ಎಂದು ಭಾವಿಸಿ ಉತ್ತರ ಕರ್ನಾಟಕದಲ್ಲಿ ಎಷ್ಟೋ ಕುಟುಂಬಸ್ಥರಿಗೆ ಆಸರೆಯಾದ ಕರ್ಣದಾತ. ಇದೇ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಹಿಂದೆ ಒಂದು ಸಲ ಬರಗಾಲ ಪೀಡಿತ ಸಮಯದಲ್ಲಿ ರಾಹುಲ್ ರವರು ಎಷ್ಟೋ ಕುಟುಂಬಸ್ಥರಿಗೆ ತಮ್ಮ ಸ್ವಂತ ಹಣದಿಂದ ಕೊಳವೆ ಬಾವಿಗಳನ್ನು ನಿರ್ಮಿಸಿ ಸಹಾಯ ಮಾಡಿದವರು. ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಈ ವರ್ಷ ಅತಿ ಹೆಚ್ಚು ಮಳೆಯಾದ ಕಾರಣ ಉತ್ತರ ಕರ್ನಾಟಕ ಭಾಗದ ಎಷ್ಟೋ ಗ್ರಾಮಗಳು ಮಳೆ ನೀರಿನಲ್ಲಿ ಸಿಲುಕಿಕೊಂಡು ಅತಂತ್ರವಾದಂಥ ಸಮಯದಲ್ಲಿ ಸಾಕಷ್ಟು ಜನರಿಗೆ, ಸಾಕಷ್ಟು ಸಂತ್ರಸ್ತರಿಗೆ ಸಹಾಯ ಹಸ್ತ ಚಾಚಿದವರು.
ಹಾಗೂ 5-6 ವರ್ಷಗಳ ಹಿಂದೆ ನಮ್ಮ ದೇಶದಲ್ಲಿ ಕೊರೋನಾ ಎನ್ನುವ ಮಹಾಮಾರಿ ಬಂದಾಗ ಆಸ್ಪತ್ರೆಯಲ್ಲಿ ಎಷ್ಟೋ ರೋಗಿಗಳಿಗೆ ಚಿಕಿತ್ಸೆ ಕೊಡಿಸಲು ತುಂಬಾನೇ ಶ್ರಮಪಟ್ಟವರು. ಹಾಗೆಯೇ ಕೊರೋನಾ ಲಾಕ್ಡೌನ್ ಸಂದರ್ಭದಲ್ಲಿ ನಿರ್ಗತಿಕರಿಗೆ ಹಾಗೂ ಬಡಜನರಿಗೆ ದಿನಸಿ ಕಿಟ್ಗಳನ್ನ ನೀಡಿ ಸಹಾಯ ಮಾಡಿದವರು. ಈ ಸಂಪೂರ್ಣ ವಿಷಯ ನಮಗೆ ಗೊತ್ತಾದಾಗ ನಮ್ಮ AT news Kannada ವಾಹಿನಿ ತಂಡ ರಾಹುಲ್ ಅವರನ್ನ ಒಂದು ಬಾರಿ ನೋಡಲೇಬೇಕು ಅಂತ ಅನಿಸಿ ನಮ್ಮ ತಂಡ ಗೋಕಾಕ್ ಕ್ಷೇತ್ರಕ್ಕೆ ಪ್ರಯಾಣ ಬೆಳೆಸಿತ್ತು.
ಈ ಕಣ್ಗಳು ಕಾಪಾಡೋ ರೆಪ್ಪೆಗಳು ನೀನೆ, ಈ ತೋಳ್ಗಳಿಗೆ ಬಲ ಕೊಡುವ ರೆಕ್ಕೆಗಳು ನೀನೆ, ನನ್ನೆದೆಯ ಗುಂಡಿಗೆಯ ಗಟ್ಟಿತನ ನೀನೆ, ನಾನಾಡೋ ನುಡಿಗಳಲ್ಲಿ ದಿಟ್ಟತನ ನೀನೇ.
ಈ ಊರಿನ ಪಾಳ್ಯಗಾರ, ಜನಗಳ ನೆಚ್ಚಿನ ನಾಯಕ.
ಈ ಸೀಮೆಗೆ ಶಿವ ನೀಡಿದ ವರವೋ ಈ ಊರಿ.
ನಂತರ ಅಲ್ಲಿನ ಜನರನ್ನ ರಾಹುಲ್ ರವರ ನಿಸ್ವಾರ್ಥ ಸೇವೆ ಬಗ್ಗೆ ಕೇಳಿದಾಗ ಅಲ್ಲಿ ನಮಗೆ ತುಂಬಾನೇ ಶಾಕ್ ಆಗುವಂಥ ಒಂದು ಸುದ್ದಿಯನ್ನ ಆ ಜನರು ತಿಳಿಸಿದ್ರು. ಇದೇ ರಾಹುಲ್ ರವರು ಚಿಕ್ಕ ವಯಸ್ಸಿನಿಂದ ಇಲ್ಲಿವರೆಗೂ ತಾವು ಶಾಲೆಗೆ ಹೋಗುವಂತ ಸಮಯದಿಂದಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಳುವಳಿಗಳಲ್ಲಿ ಸದಾ ಕಾಲ ಅವರ ಸಿದ್ಧಾಂತಗಳನ್ನ ಜನರಿಗೆ ಹಂಚಿಕೊಳ್ಳುವುದು, ಅವರ ಹೋರಾಟಗಳ ವಿಷಯಗಳನ್ನ ಹಂಚಿಕೊಳ್ಳುವುದು, ಜನಜಾಗೃತಿಯಾದಂಥ ಕೆಲಸಗಳನ್ನ ಮಾಡುವುದು, ಇವೆಲ್ಲವೂ ಹುಟ್ಟಿನಿಂದಲೇ ಬಂದಂತ ವ್ಯಕ್ತಿತ್ವ ಅವರಿಗೆ. ಮೊದಲೇ ನಮ್ಮ ದೇಶ ಮತ್ತು ರಾಜ್ಯದಲ್ಲಿ ನಮ್ಮ ಸಂವಿಧಾನವನ್ನ ಕಿತ್ತೊಗೆಯಬೇಕು ಎಂಬುದು ಕೆಲ ನಾಲಾಯಕ ರಾಜಕಾರಣಿಗಳಲ್ಲಿ ಹುಟ್ಟಿಕೊಳ್ತಾ ಇದೆ. ಇಂಥ ಸಂದರ್ಭದಲ್ಲಿ ಚಿಕ್ಕ ವಯಸ್ಸಿನಿಂದ ಬಾಬಾ ಸಾಹೇಬರ ಸಂವಿಧಾನವನ್ನ ಉಳಿಸಿಕೊಳ್ಳೋಣ ಬನ್ನಿ ಎಂಬಂತ ಹೋರಾಟ ನೋಡಿದ್ರೆ ಇವರಿಗೆ ಎಷ್ಟೇ ಧನ್ಯವಾದವನ್ನ ಹೇಳಿದ್ರೂ ಸಾಲುವುದಿಲ್ಲ. ಇವರು ನಡೆದ ದಾರಿಯನ್ನ ನೋಡಿಕೊಂಡು ಕೆಲ ಹಿರಿಯ ಶಾಸಕರಿಗೆ ಹಾಗೂ ಸರ್ಕಾರದ ಕೆಲ ದೊಡ್ಡ ದೊಡ್ಡ ನಾಯಕರಿಗೆ ಮತ್ತು ಕೆಲ ಪಕ್ಷದವರಿಗೆ ಇವರನ್ನ ನೋಡಿ ನಿಜಕ್ಕೂ ನಾಚಿಕೆಯಾಗಬೇಕು. ಮುಂಬರುವ ಸಮಯದಲ್ಲಿ ಇವರೇ ನಮ್ಮ ನಾಯಕರು ಅಂತ ಗೋಕಾಕ್ ಕ್ಷೇತ್ರದ ಜನರು ಹೇಳುತ್ತಿದ್ದಾರೆ.
ದೈವ ಗೆದ್ದ ಮುನಿ ಜೀವ ಕಾಯೋದಣಿ ಮಣ್ಣಿ ನಿನಗೆ ಚಿರಋಣಿ. ಯಮನ ತಡೆಯೋ ರಾಜನಿ, ಧರೆಗೆ ಒಲಿದ ಸೌಭಾಗ್ಯನಿ. ಕೋಟಿಗೊಂದು ಮನೆತನವೋ, ದಾನವೇ ಇವರಿಗೆ ಸಿರಿತನವೋ, ನ್ಯಾಯ ನೀತಿಗೆ ಕನ್ನಡಿಯೋ, ಸತ್ಯ ಧರ್ಮಕ್ಕೆ ಮುನ್ನುಡಿಯೋ.